ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 9ನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ 3 ಚಕ್ರಗ್ರಹಣ ಇದರ ಸಂಪೂರ್ಣ ಪದಗಳ ಅರ್ಥವನ್ನು ನೋಡೋಣ. ಕಲಿ ಶೂರ, ನರ ಅರ್ಜುನ, ತರಳ ಭೀಷ್ಮ, ಶರ ಬಾಣ, ಧರಿಸುತ್ತ ತೆಗೆದುಕೊಂಡು, ಹರಿ ಕೃಷ್ಣ, ಸಂಗ್ರಾಮ ಯುದ್ಧ, ಸರಳು ಬಾಣ, ವೀರ್ಯ ಪರಾಕ್ರಮ, ಪರೀಕಿಸು ಪರೀಕ್ಷಿಸು, ಚರಣ ಪಾದ, ಗಂಗಾಜಾತ ಭೀಷ್ಮ, ತಂಡ ಗುಂಪು, ಖಂಡಿಸುತ್ತ ತುಂಡರಿಸುತ್ತ, ಅಳಿದ ಕಳೆದುಕೊಂಡ, ಕುರುನೃಪ ಕೌರವ, ಪಸುಳರು ಚಿಕ್ಕ ಮಕ್ಕಳು, ಕಾದು ಹೋರಾಡು, ವಿವೇಕ ಬುದ್ಧಿವಂತಿಕೆ, ಐದೇ ಐದು ಜನರಲ್ಲಿ, ಬಾಲಭಾಷೆ ಚಿಕ್ಕ ಮಕ್ಕಳು ಆಡುವ ಭಾಷೆ, ದುಗುಡ ದುಃಖ, ಅಬುಜನಾಭ ಕೃಷ್ಣ, ತ್ರಿಣಯ ಶಿವ, ಹೊಡಿ ಪ್ರಯೋಗಿಸಿ, ಸಾಯಕ ಬಾಣ, ಎಚ್ಚಡ ಪ್ರಯೋಗಿಸು, ಅಭ್ರ ಆಕಾಶ, ಇಂದ್ರಜಾತ ಅರ್ಜುನ, ತರಿದು ತುಂಡರಿಸಿ, ಮಗುಳಿ ಮರಳಿ, ಕವಿಸಲು ಸುರಿಮಳೆಗೈಯಲು, ಸ್ಯಂದನ ರಥ, ಹಯ ಕುದುರೆ, ಸೂತ ಸಾರಥಿ, ಬೆರಗು ಆಶ್ಚರ್ಯ, ಹಳಚಲು ಅಪ್ಪಳಿಸು, ಕಿರೀಟಿ ಅರ್ಜುನ, ಅಂದದಿ ಏಕೆಂದರೆ, ನಳಿನನಾಭ ಕೃಷ್ಣ, ಕ್ರೋಧ ಕೋಪ, ದತ್ತ ಪಡೆವ, ಪೂಡು ಪ್ರಯೋಗಿಸು, ಉರಿ ಬೆಂಕಿ, ಪೊರಳು ಹೊರಳು, ತುರಗ ಕುದುರೆ, ಅಳುಕೆ ಹೆದರಿದನು, ಅಸುರಹರ ಕೃಷ್ಣ, ನೊಸಲು ಹಣೆ, ಬಿರಿದು ಒಡೆದು, ಪೂಡು ಪ್ರಯೋಗಿಸು, ಪೊರಳು ಹೊರಳು, ಅಳುಕು ಹೆದರು, ನೊಸಲು ಹಣೆ, ದೃಗು ಕಣ್ಣು, ದ್ವಯ ಎರಡು, ಕಿಡಿ ಬೆಂಕಿ, ಮಸಗಲು ಕಾರುತ್ತ, ಅನಿಯರೆದು ಅರೆಯುವ ಕಲ್ಲಿನಿಂದ ಜಜ್ಜುವಂತೆ ಜಜ್ಜು, ಅಸುರಹರ ಕೃಷ್ಣ, ಔಡಗಿದು ತುಟಿ ಕಚ್ಚು, ವಿಭಾಡಿಸು ನಾಶಗೊಳಿಸು, ಶಕ್ರ ಇಂದ್ರ, ವೈವಸತರ್ ಯಮನ ಪರಿಜನರು, ಮುಸುಕು ಸುತ್ತುವರಿ, ಬಿಸುಟು ಎಸೆದು, ಕೊಂಡು ತೆಗೆದುಕೊಂಡು, ಭುವನ ಲೋಕ, ದುರಿತ ಕೋಪ, ದಾವಾಗ್ನಿ ಬೆಂಕಿ, ತೆರಗಿ ಆರಿಸಲು, ಮಗುಳೆ ಮತ್ತೆ, ಅಚ್ಯುತ ಕೃಷ್ಣ, ಪರಾಕು ಜಯವಾಗಲಿ, ಎನ್ನ ನನ್ನ, ಲಾಲಿಸು ಆಲಿಸು, ಕಂಠ ಕುತ್ತಿಗೆ, ಇರಿಯಲು ಸೀಳಲು, ಪಿಡಿ ಹಿಡಿ, ಪಾಲಿಸಿ ನೀಡಿ, ದೇವ ಪ್ರಭು, ಜಗಳ ಯುದ್ಧ, ಈಕ್ಷಿಸು ವೀಕ್ಷಿಸು, ಕಾಯ ದೇಹ, ಎರವು ಬಾಡಿಗೆ, ಜೀಯ ಸ್ವಾಮಿ, ಪೋಗಲಿ ಹೋಗಲಿ, ತೀರ್ಚು ತೀರಿಸಿಬಿಡು, ಹೆಚ್ಚು ಪ್ರಯೋಗಿಸು, ತೃಣ ಹುಲ್ಲು, ಘನವಾಯ್ತು ಚೆನ್ನಾಯ್ತು, ರೋಮ ಕೂದಲು, ಕಡಿ ಕತ್ತರಿಸು, ಪರಿ ರೀತಿ, ರಣ ಯುದ್ಧ, ಯಮಜ ಧರ್ಮರಾಯ, ಉರುಬೆ ಆರ್ಭಟ, ಅಳವಿ ಯುದ್ಧ, ಪಸುಳರು ಹಸುಳೆಯರು, ಹಳಚು ಅಪ್ಪಳಿಸು, ವಾಘು ಕಡಿವಾಣ, ಎರವಿನೊಡವೆ ಬಾಡಿಗೆಯ ವಸ್ತು, ತೀರ್ಚು ತೀರಿಸು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.